ನೋಡ.
Hi friends, welcome to my YouTube channel. ಈಗ
600 600
600 ಸಬ್ಸ್ಕ್ರೈಬರ್.
ಇದು 600ರಲ್ಲಿ 60 ಜನ ಇದ್ದಾರೆ.
ಯಾರು? ಹಾಂ, 60 ಜನ ಇದ್ದಾರೆ.
1,000 ಆದರೆ ಖುಷಿ ಆಗುತ್ತೆ.
ಹಾಂ, ಈಗ ನಮ್ಮ ಜೊತೆ ಇದ್ದಾರೆ ಯಲ್ಲಲಿಂಗ ಅವರು.
ನಮಸ್ಕಾರ.
ಹಾಂ, ಹೇಳಪ್ಪ ಯಲ್ಲಲಿಂಗ, ಏನಾರ ಒಂದು ನಮ್ಮ ಆಡಿಯನ್ಸಿಗೆ ಏನು ಹೇಳ್ತೀಯಾ?
ಏನಿಲ್ಲ ಏನಿಲ್ಲ, ಇಲ್ಲಿ ಕೆರೆಗೆ ಬಂದಿದ್ವಿ.
ಹ್ಞೂ, ಏನಿಲ್ಲ ಅಂದ್ರೆ ಯಾಕೆ ಬಂದೆ ಮತ್ತೆ? ಕೆರೆಗೆ ಎದಕ್ಕೆ ಬಂದಿದ್ದೆ?
ಕೆರೆ ವ್ಯೂ ನೋಡೋಕ್ಕೆ, ವ್ಯೂಸ್ ನೋಡೋಕ್ಕೆ ಚೆನ್ನಾಗಿರುತ್ತೆ ನೋಡಿ.
ವ್ಯೂ ನೋಡಕ್ಕ? ಹಾಂ, ನಮ್ಮ ಪ್ರೇಕ್ಷಕರಿಗೆ ತೋರ್ಸು ಒಂದು ಸ್ವಲ್ಪ ವ್ಯೂ.
ನೀರಿದಾವೆ ಕೆರೆಯಲ್ಲಿ.
ಹಾಂ, ನೀರಿಲ್ಲದೆ ಏನೇ ಇರುತ್ತೆ?
ಮತ್ತೆ ವಾಕಿಂಗ್, ಜಸ್ಟ್ ವಾಕಿಂಗ್ ಅಂತ ಬಂದಿದ್ದೆ ಆ್ಯಕ್ಚುಲಿ ನಾವು.
ಹಾಂ ಹಾಂ
ಇಲ್ಲಿ ಹಂಗೆ ಕೆರೆ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ.
ಹಾಂ
ಕೆರೆಯಲ್ಲಿ ನೀರಿದ್ದು ನೋಡ್ತಾ ಇದ್ವಿ.
ಹಾಂ. ಅಲ್ಲೋ, ಕೆರೆಯಲ್ಲಿ ನೀರಿಲ್ಲದೆ ಮತ್ತೇನಿರುತ್ತೆ? ಏನು ಬೇರೆ ಇರುತ್ತಾ?
ಅಲ್ಲ, ನೀರು ಇರುತ್ತೆ, ಕಮ್ಮಿ ಇದೆ ನೀರು ಅಂತ.
ಹ್ಞೂ ಹ್ಞೂ ಹ್ಞೂ. ಇವಾಗ ನೀವು ನೋಡ್ತಾ ಇರೋದು ಹೂಡಿ ಕೆರೆ. ಎಷ್ಟು ಅದ್ಭುತವಾಗಿದೆ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ನೋಡೋಕ್ಕಂತೂ ಎರಡು ಕಣ್ಣು ಸಾಲದು, ಅಷ್ಟು ಅತ್ಯದ್ಭುತವಾಗಿದೆ. ಇನ್ನೂ ಚೆನ್ನಾಗಿ ಮಳೆ ಆದರೆ ಇನ್ನೂ ಫುಲ್ ಆಗಿ ಚೆನ್ನಾಗಿ ಕಾಣುತ್ತೆ. ಹ್ಞೂ, ಹೇಳ ಏನಾರ.
Hi bro,
ಹ್ಞೂ, ಹೇಳ.
ಇವತ್ತು ನಾವು ಹುಡಿ ಕೆರೆಗೆ ಬಂದಿದ್ವಿ.
ಹಾಂ. ಹ್ಞೂ, ಈಗ ಹೂಡಿ ಕೆರೆ ಮುಗೀತು.
ಪ್ರೇಕ್ಷಕರಿಗೆ ಸ್ವಲ್ಪ ಹೂಡಿ ಕೆರೆ ತೋರಿಸು.
ಇದು. ಹ್ಞೂ ಹ್ಞೂ
ಮುಂದೆ ಹೋಗ್ತೀವಿ ಹೂಡಿ ಕೆರೆ ಹತ್ರ.
ಹ್ಞೂ.
ನಡಿ ಮುಂದೆ ಹೋಗೋಣ.
ಇದು ಯಾವ ಪ್ಲೇಸ್ ಅಂತ ಹೇಳು.
ಇದು ಹೂಡಿ ಕೆರೆ ಹತ್ರ ಕಟ್ಟೆ ಇದೆ ಇಲ್ಲಿ.
ಹ್ಞೂ ಹ್ಞೂ, ಯಾಕೆ ಕೊಟ್ಟೆ?
ತೋರಿಸು, ಇಲ್ಲಿದೆ ಹುಡಿ ಕಟ್ಟೆ ಇದೆ.
ಹ್ಞೂ ಹಾಂ ಹ್ಞೂ.
ನೀರು ಚೆನ್ನಾಗಿದ್ದಾವೆ, ಕುಡಿಬಹುದೇನೋ ಗೊತ್ತಿಲ್ಲ,
ಒಂದು ಡೈ ಬಿಡು, ಅದನ್ನ ಅವ್ರನ್ನೇ ಕೇಳಬೇಕು.
ಅದು ಅವ್ರನ್ನೇ ಕೇಳಬೇಕು.
ಹ್ಞೂ
ಎಲ್ಲ ನಮ್ಮ ಫ್ರೆಂಡ್ಸ್ ಆಟ ಆಡ್ತಾ ಇದ್ದಾರೆ.
ಹಾಂ,
ಅವ್ರು ಕರೆದ್ರು, ಬಟ್ ನಾವು ಹೋಗಿಲ್ಲ.
ಹೌದಾ?
ಬೇಡ, ಹೊಡೆದು ಬಿಟ್ರೆ ಕಷ್ಟ.
ಹಾಂ ಹ್ಞೂ ಹ್ಞೂ
ಮುಂದೆ ಹೋಗೋಣ ನಡ್ರಿ. ಹಂಗೆ ಹುಡಿ ಕೆರೆ ತೋರಿಸಿ.
ಹ್ಞೂ. ಓಕೆ.
ಕಾಣಿಸ್ತಿಲ್ಲ ಮೊಬೈಲ್.
ಇಲ್ಲ, ಅಲ್ಲಿ ಅಲ್ಲಿ. ಹ್ಞೂ, ಹೇಳು ಏನಾರ.
ಏನಿಲ್ಲ, ಜಸ್ಟ್ ಇವತ್ತು ಸಂಡೇ ಆಗಿರೋದ್ರಿಂದ ಹೊರಗಡೆ ಬಂದ್ವಿ.
ಹಾಂ ಹ್ಞೂ ಹ್ಞೂ.
ಹತ್ರ ಇಡಿ, ನಾನು ವಾಯ್ಸ್ ಕೇಳಿಸಲ್ಲ.
ಕೇಳತ್ತೆ ಹೇಳ, ಸ್ವಲ್ಪ ಜೋರ ಮಾತಾಡ್ಬೇಕು ನೀನು.
ಇದು ಸಂಡೇ ಆಗಿರೋದ್ರಿಂದ ಹಂಗೆ ಹೊರಗಡೆ ಬಂದ್ವಿ ಕೆರೆ ಹತ್ರ, ನೋಡ್ಕೊಂಡು ಹೋಗೋಣ ಅನಿಸ್ತು.
ಹ್ಞೂ ಹ್ಞೂ ಹ್ಞೂ
ಹಾಗೆ ನಿಮಗೂ ತೋರ್ಸೋಣ ಅಂತ ಇಷ್ಟ ಆಯಿತು, ಅದಕ್ಕೆ ಒಂದು ವಿಡಿಯೋ ಮಾಡ್ತಾಯಿದ್ವಿ.
ಹ್ಞೂ. ಇಲ್ಲೆಲ್ಲ ಭಾಳ ಜನ ಬಂದಿದ್ದಾರೆ ಪಾರ್ಕಿಗೆ ಆಟ ಆಡೋಕ್ಕೆ.
ಹಾಂ, ಬಂದಿದ್ದಾರೆ ಎಲ್ಲ.
ಅದಕ್ಕೆ ನಮ್ಮ ಎಲ್ಲ ಲಿಂಗನ ಆಟ ಆಡೋಣ ಅಂತ ಬಂದಿದ್ದಾನೆ.
ಆ ಕಡೆ ತೋರಿಸ್ಕೊಂಡು ಹಂಗೆ
ಹ್ಞೂ. ನೋಡಿ ಫ್ರೆಂಡ್ಸ್, ಎಲ್ಲ ಸಂಡೇ ಏನಂತಾರೆ, ಎಲ್ಲ ವೀಕ್ ಡೇಸಲ್ಲೆಲ್ಲ ಕೆಲಸ ಮಾಡಿ ಸುಸ್ತಾಗಿರುತ್ತೆ.
ಚೆನ್ನಾಗಿದೆ.
ಅದಕ್ಕೆ ನಮ್ಮ ಎಲ್ಲ ಜನಗಳು ಬಂದು ಇಲ್ಲಿ ರೆಸ್ಟ್ ಮಾಡ್ತಾ ಇದ್ದಾರೆ. ಎಲ್ಲ ಲಿಂಗ ಹೇಳಪ್ಪ ಏನಾರ.
ನಮಸ್ತೆ.
ಎಸ್.
ಇನ್ನೇನು ಮಾಡ್ಕಣ,
ಹ್ಞೂ
ಯಾವ್ದಾದ್ರು ಗೇಮ್ ಆಡೋಣ ಕಣ, ಸಾಕು.
ಆಟ ಆಡಲ್ಲ ನಾನೊಂದು.
ಈಗ ವಯಸ್ಸಾದವರು ಎಲ್ಲರೂ ಆಡ್ತಾ ಇದ್ದಾರೆ.
ನಾವು ಆಡ್ಬೋದಲ್ಲ ಇಲ್ಲಿ.
ಆಡು. ಹೇಳ ಏನಾರ.
ಒಂದು ಇರೋ.
ಎಷ್ಟು ದೊಡ್ಡ ಕೆರೆ ಇದೆ ಹೂಡಿದು.
ಕೆರೆ ತೋರ್ಸೋಣಂತಿರು. ಹಾಂ, ಸ್ಟಾರ್ಟ್ ಮಾಡಿ. ಕೆರೆ ತೋರ್ಸಪ್ಪ. ವೀಕ್ಷಕರಿಗೆ ಕೆರೆ ತೋರ್ಸು. ಹೂಡಿ ಕೆರೆ, ಹೂಡಿ ಬೆಂಗಳೂರು ಕೆರೆ ಇದು. ಚೆನ್ನಾಗಿದೆ ಅಲ್ವಾ?
ಬಾ ನಿನ್ನ ಸೈಡಿಗೆ ಹಿಂಗೆ ಕಾಣಬೇಡ, ಕಾಣ್ಬೇಕಾ ಬೇಡ ನೀನು?
ನೋಡಿ ಹೇಗಿದೆ.
ಇವತ್ತು ನಾವು ನಿಮಗೆ ಹೂಡಿ ಕೆರೆಯನ್ನು ತೋರಿಸಿದ್ದೀವಿ. ಮುಂದಿನ ವಿಡಿಯೋಗಾಗಿ ನಿರೀಕ್ಷಿಸಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you all.